ನುಡಿತೈತೆ ಹಾಲಕ್ಕೆ ನುಡಿತೈತೆ ಸೋಮವಾರ ಆದ್ಮೇಲೆ ಮಂಗಳ ಬರ್ತದೆ ಮಂಗಳವಾರ ಆದ್ಮೇಲೆ ಬುಧವಾರ ಬರ್ತದೆ ಹಾಲಕ್ಕಿ ನುಡಿತೈತೆ ಹಾಲಕ್ಕಿ ನುಡಿತೈತೆ ಅಮ್ಮ ಯಾರಿಗೋ ಹಾಲಕ್ಕಿ ನುಡಿತೈತೆ ಹಾಲಕ್ಕಿ ನುಡಿತೈತೆ ಓ ಯಜಾನ್ರೇ ಇಲ್ಲಿದ್ದೀರಾ ಹಾಲಕ್ಕಿ ನುಡಿತೈತೆ ಹಾಲಕ್ಕೆ ನೋಡತೈತೆ ಹಾಲಕ್ಕೆ ಹಾ ಎಂತ ಮಾರಯಾ ಹಿಂಗೆಂತ ಇಲ್ಲ ಈಗ ಹೀಗೆ ಕಣ ಒಂದ ಗಣಪತಿ ಪ್ರಭುಗಳು ಮನಿ ಇತ್ತ ಒಂದ್ ಆಚಾರ ಮನಿತ್ತ ಪ್ರಭಾಕರ್ ಆಚಾರ ಮನಿ ಇತ್ತ ಅಲ್ಲಿ ಎರಡು ಮನೆ ಹೋಗ ನನ್ನ ಹೇಳ್ತಿ ಕಣ ತಾಯಿ ಮನೆ ಹುಡುಕೋಯ್ತ ಮಾರಿಯ ಒಂದ್ ವಾರ ಬರ್ತಿಲ್ಲ ಅವಳು ಬಂದ್ರೆ ಹೀಗೆ ಹೇಳ್ತೀರಿ ಆ ಸಲ ಬಂದಲ್ಲಿ ನೀವು ಕೊಟ್ಟದ್ದು ಒಂದೇ ಮುಂಬಿ ಇಲ್ಲ ಯಜಮಾನ್ರಿ ಅದನ್ನ ಹತ್ತಿ ಕೊಡಿ ಹತ್ತಿ ಕೊಡಿ ಹತ್ತಿ ಮಾಡಿ ಹಾಲಕ್ಕಿ ನೋಡಿದೈತೆ ಹಾಲಕ್ಕಿ ನೋಡಿದೈತೆ ಎಂತಾಗಿದ್ದೀಗ ನಿನ್ನೆ ಹತ್ತಿ ಕೊಡ್ದೆ ನಾನೀಗ ನಾನ್ ಏನ್ ಮಾಡ್ಬೇಕು ಯಜಮನ್ರಿ ನಾನು ಏನ್ ಮಾಡ್ಬೇಕು ನಾನ್ ಏನ್ ಮಾಡ್ಬೇಕು ನಾನ್ ಏನ್ ಮಾಡ್ಬೇಕು ಎಂತ ಮಾಡುದು ಬೇಡ ನೀನ್ ಈಗ ಈಗ ನನ್ ಕೈಯ್ಯಾಗಲ್ಲ ಈಗ ಶಾವು ಅರಿ ಆಯ್ತಾ ಸೀದ ಮನೆಗೆ ಹಿಂಗ್ ಹೋಯ್ ಒಳಗೆ ಅಲ್ಲ ಅಕ್ಕಿ ಇತ್ತಲ್ಲ ಮಡಿಕೊಳ್ಳಿಂಟ ಅಡುಗೆ ಕೋಣಿ ಅಲ್ಲಿ ಸೀದಾ ಹೋಗಿ ನಿಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಬೇಕು ಆಯ್ತಾ ಅಂದ್ರೆ ಹುಲ್ಲು ಅಂಡೆ ಹುಲ್ಲುಂಟು ಆಯ್ತಾ ಇನ್ನಂತ ಅದ್ಭುತ ನೀನು ನನಗೆ ಯಾರು ಇದ್ದಿದ್ದಲ್ಲಿ ಮನೆ ಒಳಗ ನೀನು ಅದ್ಭುತ ಮನುಷ್ಯ ಈಗ ಮನುಷ್ಯ ನಮ್ಮ ಗೋಪಾಡಿಯಲ್ಲಿ ಯಾರು ಇಲ್ಲ ಹಾಲಕ್ಕೆ ನಡಿತೈತೆ ಹಾಲಕ್ಕೆ ನೋಡಿತೈತೆ ಹಾಲಕ್ಕೆ ಸೋಮಾರದ ಮೇಲೆ ಬುಧವಾರ ಬರ್ತೈತೆ ಗುರುವಾರ ಇದೆ ಸುಂದರವಾದ ಅದ್ಭುತವಾದ ಮನೆ ಯಾರಿಲ್ಲ ಇಂತಹ ಒಳ್ಳೆಯ ವ್ಯಕ್ತಿತ್ವವುಳ್ಳ ಇಂತಹ ಮನುಷ್ಯ ಈ ಜನ್ಮದಲ್ಲೇ ನನಗೆ ಸಿಗ್ಲಿಕ್ಕಿಲ್ಲ ಯಾರು ಇದ್ದಲ್ಲಿ ನನಗೆ ಮನೆಯೊಳಗೆ ಕಳಿಸ್ತಾನಲ್ಲ ತುಂಬಾ ಅದ್ಭುತ ದೇವರಲ್ಲಿ ಆರು ಆರು ಐಶ್ವರ್ಯವನ್ನು ಕಂಡಿದ್ದಲ್ಲಿ ಆರಕ್ಕೆ ನೋಡ್ತೈತೆ ಆರಕ್ಕೆ ನೋಡ್ತೈತೆ ಆರಕ್ಕೆ ನೋಡ್ತೈತೆ ಶಿವಾಯ ಶಿವಾಯ ಅಕ್ಕಿ ಡಬ್ಬಿ ಫುಲ್ ಅಂತ ಹೇಳಿದ್ದಾನೆ ನೋಡುವ ನೋಡುವ ಅಯ್ಯೋ ಇಲ್ಲಲ್ಲ ಅಕ್ಕಿಯೇ ಇಲ್ಲಲ್ಲ ಇದೇ ಅಕ್ಕಿ ಅಯ್ಯೋ ಒಂದು ಅಲ್ಲಿ ಅಕ್ಕಿ ಉಂಟು ದೇವ್ರೆ ದೇವ್ರೆ ಎಂತ ಮನುಷ್ಯ ಮನುಷ್ಯ ಅಯ್ಯೋ ಅಯ್ಯೋ ಇಲ್ಲಲ್ಲ ಇದ್ರಿಗೆ ಅಕ್ಕಿಯೇ ಇಲ್ಲ ಮಾರಯ್ಯ ನೀನು ಮಾನಿ ಒಳಗೆ ಬಿಟ್ಟಿದ್ದೇ ದೊಡ್ಡ ತಪ್ಪ ಮಾರಯ್ಯ ನಿನ್ನ ಹತ್ರ ಒಂದು ಮುಸ್ಕಿ ಹಾಕಿದಾರೆ ನೀನು ಇದಿಷ್ಟು ನೀನು ಇದೆ ತಾಮ ಹಕ್ಕಿದ್ಯಾ ಹಿಡ್ಕೊ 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 ಮಾರಾಯ ಕೀರ ಮಾರಯ ಇಪ್ಪತ್ತೈದು ಮನೆ ಹತ್ತಿರಿಗೆ ಒಟ್ಟು ಮಾಡಿದ ಹೊಕ್ಕಿ ಪೂರೈನಿಗೆ ಸೂರ್ ಬೆಳಿಗಿಂದ ಅಲಕ್ಕಿ ಮಾಡುದು ಈ ಮನೆಗೆ ಹೆಲ್ ಹಾಕುದು ಅಕ್ಕಿ ತಪ್ಪೆ ಅವಂದದ್ದೇ ಬಂದ್ ಹುಡುಕುಡಕ್ಕೆಲ್ಲ ಎಂತದೇ ಇರಲಿ ಹದಿನೈದು ದಿನಕ್ಕೆ ಅಲೆ ಬಿಸಿಲ್ಲ ನಮ್ಗೆ